ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. Sharavati ಹಿನ್ನೀರಿನಲ್ಲಿ ಒಂದು ಅವಘಡ ಸಂಭವಿಸಿದೆ. ನೀರಿನಲ್ಲಿ ಮುಳುಗಿ ಮೀನುಗಾರ ಸಾವನ್ನಪ್ಪಿದ್ದಾರೆ. ತುಮರಿ ಬಳಿಯ ಜಡ್ಡಿನ ಬೈಲಿನ ಬಳಿ ನಡೆದಿರುವಂತಹ ಘಟನೆ ಇದಾಗಿದೆ. ಮೂವತ್ತು ವರ್ಷದ ವಯಸ್ಸಿನ ರವಿ ಮೃತಪಟ್ಟಿರುವಂತಹ ದುರ್ದೈವಿ. ಸಾಗರ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಈಗಾಗಲೇ ಸಾಗರ ಹೊಸನಗರ ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದು Sharavati ಹಿನ್ನೀರಿನಲ್ಲಿ ತುಂಬಾನೇ ನೀರು ಸಂಗ್ರಹವಾಗಿದೆ. ಯಾಕಂದ್ರೆ ಲಿಂಗನಮಕ್ಕಿ ಜಲಾಶಯವೇ ಭರ್ತಿಯಾಗಿದೆ ಅಂದ್ರೆ Sharavati ಹಿನ್ನೀರಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿರ್ಬೋದು ಅನ್ನೋದೆಲ್ಲ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗ್ತಾ ಇರಬಹುದು. ಇದೀಗ ಮೀನುಗಾರ ರವಿ ಅನ್ನುವಂಥವ್ರು Sharavati ಹಿನ್ನೀರಿನಲ್ಲಿ ಮೀನನ್ನ ಹಿಡಿಯೋದಕ್ಕೆ ಹೋದಂತ ಸಂದರ್ಭದಲ್ಲಿ ಮುಳುಗಿ ಮೃತಪಟ್ಟಿರುವಂತ ಘಟನೆ ನಡೆದಿದೆ. ಜಡ್ಡಿನ ಬೈಲು ಬಳಿಯ ತುಮರಿ ಬಳಿಯ ಜಡ್ಡಿನ ಬೈಲು ಬಳಿ ಈ ಘಟನೆ ನಡೆದಿರುವಂತದ್ದು. ಸಾಗರ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ನಿಮ್ಗೆ ದೃಶ್ಯದಲ್ಲಿ ಎರಡು ದೋಣಿಗಳು ಕಾಣಿಸ್ತಾ ಇರ್ಬೋದು. ಇದೇ ದೋಣಿಯಲ್ಲಿ ರವಿ ಮೀನು ಹಿಡಿಯೋದಕ್ಕೆ ಅಂತ ಮುಂದಾಗಿದ್ರು. ಅಲ್ಲಿ ಬಲೆಗಳನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಪ್ರತಿನಿತ್ಯ ನಾವು ಮೀನುಗಳನ್ನ ಹಿಡಿತೀವಿ, ಅದೇ ರೀತಿಯಾಗಿ ಇವತ್ತು ಕೂಡ ಮೀನು ಹಿಡಿಯೋಣ ಅಂತ Sharavati ಹಿನ್ನೀರಿಗೆ ಆಗಮಿಸಿರುವಂತಹ ಸಂದರ್ಭದಲ್ಲಿ ಅವಘಡ ಸಂಭವಿಸಿ ಮೂವತ್ತು ವರ್ಷದ ರವಿ ಮೃತಪಟ್ಟಿದ್ದಾರೆ. Sharavati ಹಿನ್ನೀರಿನಲ್ಲಿ ಮೀನು ಹಿಡಿಯೋದಕ್ಕೆ ಹೋದಂತ ಸಂದರ್ಭದಲ್ಲಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಸಾಗರ ಗ್ರಾಮಾಂತರ ಠಾಣೆ ವ್ಯಾಪ್ತಿಯ ತುಮರಿ ಬಳಿಯ ಜಡ್ಡಿನ ಜಡ್ಡಿನ ಬೈಲು ಬಳಿ ಈ ಘಟನೆ ಸಂಭವಿಸಿದೆ. ಮೂವತ್ತು ವರ್ಷದ ರವಿ ಮೃತಪಟ್ಟಿರುವಂತ ದುರ್ದೈವಿಯಾಗಿದ್ದಾರೆ. ಈ ವರ್ಷ ಅಧಿಕ ಪ್ರಮಾಣದಲ್ಲಿ ಮಳೆ ಸುರಿದು Sharavati ಹಿನ್ನೀರಿನಲ್ಲಿ ಭಾರಿ ಪ್ರಮಾಣದಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಅವಘಡ ಸಂಭವಿಸಿದೆ.